ಸಂವಿಧಾನಕ್ಕೆ ಬದ್ಧರಾಗಿರ್ಬೇಕು ಹೊರತು ಯಾವುದೇ ಪ್ರಭಾವಿಗಳಿಗೆ ಯಾಕೆ ಹೆದರ್ತಾ ಇದ್ದೀರಿ? ಬಹಳ ಬೇಸರ ಆಗ್ತದೆ, ವಿಷಾದ ಆಗ್ತದೆ. ನಮ್ಮ ನಾಡಿನಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಜೀವಕ್ಕೆ ಬೆಲೆ ಇಲ್ವಾ? ಅವರ ಮಾನಕ್ಕೆ ಬೆಲೆ ಇಲ್ವಾ? ಏನು ನಡೀತಾ ಇದೆ ಈ ರಾಜ್ಯದಲ್ಲಿ? ತುಂಬಾ ಗಂಭೀರವಾದಂತಹ ಒಂದು ಪ್ರಶ್ನೆ ಆಗಿರ್ತದೆ ಇದು. ಹಾಗಾಗಿ Social Democratic Party of India ಈ ನಾಡಿನ ಏಳು ಕೋಟಿ ಜನರ ಪರವಾಗಿ ಈ ಸರ್ಕಾರಕ್ಕೆ ಕೇಳ್ಕೊಳ್ಳೋದು, ಆಗ್ರಹ ಪಡಿಸುವಂಥದ್ದು ಇದೊಂದು ಸಾಧಾರಣ ವಿಷಯ ಅಲ್ಲ, ಅತಿ ಗಂಭೀರವಾದಂತಹ ಪ್ರಕರಣ. ಇದನ್ನು ಹೈಕೋರ್ಟ್ನ ನ್ಯಾಯಾಧೀಶರ ಮೇಲುಸ್ತುವಾರಿಯಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ಮಾಡಬೇಕು. ಆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಯಾರಿರ್ಬೇಕು ಅಂದ್ರೆ ಪ್ರಾಮಾಣಿಕರಾದಂತಹ, ಭ್ರಷ್ಟಾಚಾರಿಗಳಲ್ಲದ, ಅತ್ಯುತ್ತಮ ಸೇವಾ ರೆಕಾರ್ಡ್ ಇರುವಂತಹ ಧೈರ್ಯವಂತರಾದ ಪೊಲೀಸ್ ಆಫೀಸರ್ಗಳನ್ನ, ಸಿಬ್ಬಂದಿಗಳನ್ನ ಹಾಕಿ ಎಸ್ ಐ ಟಿ ರಚನೆ ಮಾಡಬೇಕು. ಹಾಗಾಗಿ ಹಾಗಿದ್ರೆ ಮಾತ್ರ ಇಲ್ಲಿ ಜನಕ್ಕೆ ನ್ಯಾಯ ಸಿಗ್ತದೆ. ಇಲ್ಲ ಅಂತಂದ್ರೆ ಈ ಬಲಾಢ್ಯರು ಯಾವ ರೀತಿ ಇದ್ದಾರೆ ಅಂತ ಹೇಳಿದ್ರೆ, ಕೋರ್ಟ್ಗೆ ಹೋಗೋದು, ಸ್ಟೇ ತರದು, ಹಲವಾರು ಚಾನೆಲ್ಗಳಿಗೆ ಇವತ್ತು ಸ್ಟೇ ತಂದಿದ್ದಾರೆ. ಸಮೀರ್ ಅನ್ನೊಬ್ಬ ಯೂಟ್ಯೂಬರ್ಗೆ ಇವತ್ತು ಅವರ ಮೇಲೆ ಕೇಸ್ ಹಾಕಿದ್ದಾರೆ. ನೀವು ಸತ್ಯವಂತರಾಗಿದ್ರೆ, ನಿಮ್ಮಲ್ಲಿ ಯಾವುದೇ ತಪ್ಪಿಲ್ಲದಿದ್ರೆ ನೀವು ಯಾಕೆ ಸ್ಟೇ ತರ್ತೀರಿ? ತನಿಖೆಗೆ ಯಾಕೆ ನೀವು ಅಡ್ಡಪಡಿಸ್ತೀರಿ? ಪ್ರಚಾರಕ್ಕೆ ಯಾಕೆ ನೀವು ಅಡ್ಡಪಡಿಸ್ತೀರಿ? ನೀವು ಸತ್ಯವಂತರಾಗಿದ್ರೆ, ನೀವು ನ್ಯಾಯದ ಪರ ಇದ್ರೆ. ಇವತ್ತು ನಾವು ಈ ಸಮಯದಲ್ಲಿ ಮಾನ್ಯ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ರವರಿಗೆ ಕೇಳುವಂತದ್ದು, ಇನ್ನೊಬ್ಬ ವಿರೋಧ ಪಕ್ಷದ ನಾಯಕರಾದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕೇಳ್ತಾ ಇರುವಂತದ್ದು, ನೀವೇನ್ ಮಾಡ್ತಾ ಇದ್ದೀರಿ?